ನಮಸ್ಕಾರ ವೀಕ್ಷಕ ಬಂಧುಗಳೇ, ನಾನು ನಿಮ್ಮ ಮಂಜುನಾಥ್ ಸನಕಲ್. ಓಂ ಗಜಾನನಂ ಭೂತಗಣಾಧಿಸೇವಿತಂ ಕಪಿತ್ತ ಜಂಬೂ ಫಲಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರಾಯ ಪಾದಪಂಕಜಂ. ವೀಕ್ಷಕರೇ, ಇವತ್ತು ನಾನು ನಿಮಗ ಅರಳಿ ಗಿಡದಿಂತ್ರ ಒಂದು ತಂತ್ರವನ್ನು ಮಾಡೋದು ಹೇಳಕ್ ಬಂದೇನಿ. ಆ ತಂತ್ರ ಯಾರು ಮಾಡ್ಬೇಕಪ್ಪ ಅಂತಂದ್ರ, ಈ ವ್ಯಾಪಾರ ಮಾಡುವಂತ ಸ್ಥಳದಲ್ಲಿ ಮಾಡ್ಬೇಕು. ಅದನ್ನ ವ್ಯಾಪಾರ ಹಾನಿ ಆಗ್ತಿರ್ತದಲ್ಲ, ವ್ಯಾಪಾರ ವೃದ್ಧಿ ಆಗೋದಿಲ್ಲ ಅಂತವ್ರು ಸಮಸ್ಯೆಗಳನ್ನ ಕಾಣ್ತಿರ್ತಾರ, ವ್ಯಾಪಾರ ಆಗದೆ ಕಂಗಾಲಾಗಿರ್ತಾರ. ಆಮೇಲೆ ಈ ಉದ್ಯೋಗ ಮಾಡಕ್ ಹೋಗ್ತಾರ, ಏನ್ ಒಂದು ಉದ್ಯೋಗ ಕೈಗೆ ಹತ್ತೋದಿಲ್ಲ, ಎಲ್ಲಾ ನಷ್ಟ ಆಗ್ತಿರ್ತದ. ಆಮೇಲೆ ಇವಾಗ 3 ತಿಂಗಳ ವ್ಯಾಪಾರ ಆಗತ್ತೆ, 3 ತಿಂಗಳ ನಷ್ಟ ಆಗತ್ತೆ. ಅಂತವ್ರು ಈ ತಂತ್ರವನ್ನು ಮಾಡ್ಕೊಂಡು ನೋಡಿ ತುಂಬಾ ಒಳ್ಳೆ ಫಲ ಸಿಗ್ತದ, ಒಳ್ಳೆ ಚಮತ್ಕಾರನೂ ನಡೆಯುತ್ತೆ. ಇವಾಗ ಅಂಗಡಿ ಇಲ್ಲದೆ ಇರೋರು ಒಬ್ಬೊಬ್ರು ಮನೆಯೊಳಗನ ಏನಾದ್ರೂ ಒಂದು ವ್ಯಾಪಾರ ಮಾಡ್ತಿರ್ತಾರ, ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಿರ್ತಾರ, ಅದು ಕೈ ಹಿಡಿತಿರೋದಿಲ್ಲ. ಅಂತವ್ರು ಕೂಡ ಈ ಪ್ರಯತ್ನ ಮಾಡ್ಬೇಕು. ಮಾಡಿದ್ರೆ ಖಂಡಿತ ಅವ್ರಿಗೆ ಒಂದು ಶುಭ ಫಲ ದೊರೆಯುತ್ತೆ. ಆಮೇಲೆ ಈ ವ್ಯಾಪಾರ ಮಾಡುವಂತ ಸ್ಥಳದೊಳಗ ಮಾಟ mantra ಏನೇನೋ ಕುಚೇಷ್ಟೆಗಳು ಮಾಡಿರ್ತಾರ, ಅದಕ್ಕೋಸ್ಕರನೂ ಒಂದೊಂದ್ ಸಾರಿ ವ್ಯಾಪಾರ ಆಗ್ತಾ ಇರೋದಿಲ್ಲ. ಅಂತವ್ರು ಕೂಡ ಈ ಪ್ರಯತ್ನ ಮಾಡಿದ್ರ ಖಂಡಿತ ಇದಕ್ಕ ಶುಭ ಫಲ ದೊರೆಯುತ್ತೆ. ತಂತ್ರ ಯಾವ ತರ ಮಾಡೋದಂತಂದ್ರ ನಿಮ್ಗೆ ತಿಳಿಸ್ಕೊಡ್ತೀನಿ ನಾನು. ಮತ್ತ ಅದನ್ನ ಯಾವ ತರ ಬರಿಬೇಕಾದ್ರ ಒಳಗ ಅನ್ನೋದನ್ನು ನಾ ಬರ್ದಿದ್ದೈತಿ ನನ್ನ ಹತ್ರ, ಅದನ್ನ ತೋರಿಸ್ತೀನಿ ನಿಮ್ಗ. ಯಾವ ತರಪ್ಪ ಅಂತಂದ್ರ, ಗುರುವಾರ ದಿವಸ ಬೆಳಿಗ್ಗೆ 6 ಗಂಟೆಗೆ ಎದ್ಬಿಟ್ಟು ಸ್ನಾನ ಎಲ್ಲ ಮಾಡಿ ಅರಳಿ ಗಿಡ ಅಶ್ವತ್ಥ ವೃಕ್ಷಕ್ಕೆ ಹೋಗ್ಬೇಕು. ಅಶ್ವತ್ಥ ವೃಕ್ಷಕ್ಕೆ ಹೋಗ್ಬಿಟ್ಟು ಅಲ್ಲಿ 2 ಎಲೆ ತಗೊಂಡ್ ಬರ್ಬೇಕು. ಆ ಅಶ್ವತ್ಥ ಗಿಡದಲ್ಲಿರೋ ಎಲೆನೆ ತಗೊಂಡ್ ಬರ್ಬೇಕು, ಕೆಳಗಡೆ ಬಿದ್ದಿರೋ ಎಲೆ ತಗೊಂಡ್ ಬರಬಾರ್ದು. ಹಸಿರು ಎಲೆ ಚೆನ್ನಾಗಿರೋದು ದೊಡ್ಡ ದೊಡ್ಡದ್ ನೋಡ್ಬಿಟ್ಟು 2 ಎಲೆ ತಗೊಂಡ್ ಬರ್ಬೇಕು. ತಗೊಂಡ್ ಬಂದ್ಬಿಟ್ಟು ಅದನ್ನ ಸೀದಾ ಮನೆಗ್ ಬಂದ್ಬಿಟ್ಟು ದೇವರ ಜಗಲಿ ಮೇಲೆ ಇಡ್ಬೇಕು. ದೇವ್ರ ಜಗಲಿ ಮೇಲೆ ಅಂತಂದ್ರೆ ದೇವ್ರ ಮನೆ ಕೋಣೆಯಲ್ಲಿ ಎಲ್ಲಾದ್ರೂ ಇಡಬಹುದು. ಇಟ್ಬಿಟ್ಟು ಏನ್ ಮಾಡ್ಬೇಕು, ಗುರುವಾರ ದಿವಸ ಈ ಕೆಲಸ ಮಾಡ್ಬೇಕು. ಮಾರನೇ ದಿವಸ ಬೆಳಗ್ಗೆ ಎದ್ದು, ಯಾವತ್ತು ಶುಕ್ರವಾರ ಬೆಳಗ್ಗೆ ಎದ್ದು ಆ ಎಲೆಗಳನ್ನ ತೊಳೆದು, ಚೆನ್ನಾಗಿ ತೊಳೆದು ಪೂಜೆ ಎಲ್ಲ ಮಾಡ್ಬೇಕು. ಮನೆ ದೇವರ ಪೂಜೆ ಎಲ್ಲ ಮಾಡ್ಬಿಟ್ಟು ಎಲೆಗಳನ್ನ ತೊಳೆದ್ಬಿಟ್ಟು ಅದ್ರಲ್ಲಿ ಏನ್ ಮಾಡ್ಬೇಕಪ್ಪ ಅಂತಂದ್ರ, ಒಂದು ತಟ್ಟೆನಲ್ಲಿ, ಚಿಕ್ಕ ತಟ್ಟೆನಲ್ಲಿ ಅರಿಶಿನ, ಕುಂಕುಮ, ಆಮೇಲೆ ಜೇನುತುಪ್ಪ, ಇದನ್ನ ಮೂರನ್ನು ಮಿಕ್ಸ್ ಮಾಡ್ಬೇಕು. ಮಿಕ್ಸ್ ಮಾಡಿ ಏನ್ ಮಾಡ್ಬೇಕಪ್ಪ ಅಂತಂದ್ರ, ಆ ಎಲೆ ಮೇಲೆ, ಅರಳಿ ಎಲೆ ಮೇಲೆ ತುಳಸಿ ಕಡ್ಡಿಯಿಂದ ತುಳಸಿ ಕಡ್ಡಿಯಿಂದ ಶಂಕು ಮತ್ತೆ ಚಕ್ರನ ಬಿಡಿಸ್ಬೇಕು. ತುಳಸಿ ಕಡ್ಡೆಯಿಂದ ಏನ್ ಬರಿಬೇಕಪ್ಪ ಅಂತಂದ್ರೆ ಶಂಕು ಚಕ್ರ ಬರಿಬೇಕು. ಇದು ಲಕ್ಷ್ಮಿಗೆ ಒಂದು ಶುಭ ಸಂಕೇತ ಇದೆ. ಅರಳಿ ಗಿಡದ ಒಳಗಡೆ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಜನನೂ ಇರ್ತಾರೆ. ಶಂಕು ಚಕ್ರನ ಯಾವ ತರ ಬರಿಬೇಕು ಅಂತ ನಿಮಗ ಸ್ಕ್ರೀನ್ ಮೇಲೆ ತೋರಿಸ್ತೀವಿ. ಅದನ್ನ ನೋಡ್ಕೊಂಡು ನೀವಾದ್ರೂ ಬರೀರಿ, ಅಥವಾ ನಿಮಗೆ ಶಂಕು ಚಕ್ರ ಬರೆಯೋಕ್ ಬಂದ್ರೆ ಆ ತರಾನು ಬಿಡಿಸ್ಬೋದು. ಅರಿಶಿನ, ಕುಂಕುಮ, ಆಮೇಲೆ ಜೇನುತುಪ್ಪ, ಇದನ್ನ ಮೂರನ್ನು ಬೆರೆಸಿಬಿಟ್ಟು ಗಂಧದ ಆಕಾರ ಮಾಡಿಬಿಟ್ಟು ತುಳಸಿ ಕಡ್ಡೆಯಿಂದ ಶಂಕು ಚಕ್ರ ಬಿಡಿಸ್ಬೇಕು. ಬಿಡಿಸಿ ಆಮೇಲೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಅದನ್ನ ಪೂಜೆ ಮಾಡ್ಬೇಕು. ಎಲೆಗಳನ್ನ ಎರಡು ಪೂಜೆ ಮಾಡ್ಬಿಟ್ಟು ಅರಿಶಿನ, ಕುಂಕುಮ, ಹೂ, ಪುಷ್ಪ, ಗಂಧಗಳಿಂದ ಪೂಜೆ ಮಾಡಿ ನಿಮ್ಮ ಮನಸ್ಸಲ್ಲಿರೋದು ಸಂಕಲ್ಪ ಮಾಡ್ಕೋಬೇಕು. ಸಂಕಲ್ಪ ಅಂತಂದ್ರೆ ಇದೇ ನಿಮ್ಮ ಕಷ್ಟ ಏನಿರತ್ತ, ವ್ಯಾಪಾರ ವೃದ್ಧಿ ಆಗ್ತಾ ಇಲ್ಲ, ಅಂಗಡಿನಲ್ಲಿ ನಷ್ಟ ಆಗ್ತಿದೆ, ಅದನ್ನೆಲ್ಲ ನಿಮಗೆ ಏನ್ ಕಷ್ಟ ಇದೆ, ನಿಮಗ ನೌಕರಿ ಸಿಗ್ತಾ ಇಲ್ಲ, ಅದನ್ನ ಎಲ್ಲ ಸಂಕಲ್ಪ ಮಾಡ್ಕೊಂಡು ಆ ಎಲೆ ಮುಂದೆ ಬೇಡ್ಕೋಬೇಕು ಮಹಾಲಕ್ಷ್ಮಿ ನೆನೆಸ್ಕೊಂಡು. ಮತ್ತೆ ಅದನ್ನ ಶಂಕುಚಕ್ರ ಬಿಡಿಸುವಾಗ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಅಂತ ಮನಸ್ಸಿನಲ್ಲಿ ಅನ್ಕೋಬೇಕು, ಅನ್ಕೊಂಡು ಬರಿಬೇಕು. ಅದನ್ನ ಪೂಜೆ ಮಾಡಿಬಿಟ್ಟು ಅದಕ್ಕೆ ನೈವೇದ್ಯ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ನಿಮ್ಗೆ ಶಕ್ತಾನುಸಾರವಾಗಿ ಒಂದು ತೆಂಗಿನಕಾಯಿ ಹೊಡಿಬೇಕು ಆ ಪೂಜೆ ಮಾಡಿಬಿಟ್ಟು. ಆಮೇಲೆ ಬೆಲ್ಲನೋ ತುಪ್ಪನೋ ನೈವೇದ್ಯ ಮಾಡಿಬಿಟ್ಟು ಅದಕ್ಕೆ ಏನ್ ಮಾಡ್ಬೇಕು, ತುದಿಗೆ ಎರಡು ದಾರ, ಕೆಂಪು ದಾರ ಕಟ್ಟಬೇಕು. ಕೆಂಪು ದಾರ ಕಟ್ಬಿಟ್ಟು ನೀವು ವ್ಯಾಪಾರ ಮಾಡುವಂತ ಸ್ಥಳದಲ್ಲಿ ಅದನ್ನ ಕಟ್ಟಬೇಕು. ಅಂಗಡಿನಲ್ಲೋ ಅಥವಾ ನೀವು ಮನೆಯಲ್ಲಿ ಮಾಡ್ತಾ ಇದ್ರೆ ಮನೆಯಲ್ಲೋ ಕಟ್ಲೇಬೇಕು ಅದನ್ನ. ಯಾಕಂತಂದ್ರೆ ಅದನ್ನ ನೀವು ದುಡ್ಡಿಡೋ ಜಾಗದಲ್ಲಿ ಇಡ್ತೀವಿ ಅಂತಂದ್ರೆ ಆಗಲ್ಲ. ಕಟ್ಬಿಟ್ಟು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಡೈಲಿ ಅದಕ್ಕೆ ಎರಡು ಊದಿನ ಕಡ್ಡಿ ಬೆಳಗ್ತಾ ಹೋಗ್ಬೇಕು. ಇದರದ್ದು ರಿಸಲ್ಟ್ ನಿಮ್ಗೆ ಕನಿಷ್ಠ ಒಂದು 21 ದಿವಸದ ಒಳಗಡೆನೆ ಬರತ್ತೆ. ಖಂಡಿತ ಅದೊಂದು ಚಮತ್ಕಾರನೇ ಆಗತ್ತೆ. ವ್ಯಾಪಾರ ಇಲ್ಲದೆ ನಷ್ಟ ಆದವರು ಖಂಡಿತ ಇದರಿಂತ್ರ ಒಂದು ಶುಭ ಫಲ ಪಡಿತಾರೆ. ಚಮತ್ಕಾರನೇ ಆಗತ್ತೆ ಇದರಿಂತ್ರ ಒಂದು. ನೀವು ಮಾಡಿ ನೋಡಿ, ನಿಮ್ಗೆ ಖಂಡಿತ ಶುಭ ಫಲ ಸಿಗತ್ತೆ. ವೀಕ್ಷಕರೇ ನೆನಪಿಟ್ಕೊಳ್ಳಿ, ಇದನ್ನ ಎಲಿನ ಗುರುವಾರನೇ ತರಬೇಕು. ಆಮೇಲೆ ಶುಕ್ರವಾರ ಬರೆದು ಶುಕ್ರವಾರನೇ ಕಟ್ಟಬೇಕು. ಕೆಂಪು ದಾರದಿಂದಾನೇ ಕಟ್ಟಬೇಕು ಇದನ್ನ. ಅಂಗಡಿ ಒಳಗಡೆ ಮೇಲ್ಗಡೆ ನಿಮಗೆ ಎಲ್ಲಾದ್ರೂ ಬೇಕಂದ್ರೆ ನೀವು ಅಂಗಡಿ ಒಳಗಡೆ ಜನ ಬರೋ ಹೋಗು ಇದ್ರ ಒಳಗಡೆ ಕಟ್ಬೇಕು ಅದನ್ನ. ಅದನ್ನ ಜನ ನೋಡಿದ್ರು ಏನು ತಿಳ್ಕೊಳಲ್ಲ. ಜನ ಬರೋಗು ದಾರಿನಲ್ಲಿ ಮೇಲ್ಗಡೆ ಕಟ್ಟಬೇಕು. ಕಟ್ಟಿದ್ರೆ ನೋಡಿ ಅದರಿಂದ ತುಂಬಾ ಒಳ್ಳೆ ಫಲ ಸಿಗತ್ತೆ. ಮಹಾಲಕ್ಷ್ಮಿನೇ ಆ ಅಂಗಡಿನಲ್ಲಿ ವಾಸ ಆಗ್ಬಿಡ್ತಾರೆ. ಆ ತರ ಶಕ್ತಿ ಆ ಎಲೆಯಲ್ಲಿ ಉಂಟು. ಯಾಕಂತಂದ್ರೆ ಅದ್ರ ಒಳಗಡೆ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರ್ ಜನನೂ ಇರ್ತಾರೆ. ಶಂಕು ಚಕ್ರದಲ್ಲಿ ವಿಷ್ಣು ಮತ್ತೆ ಮಹಾಲಕ್ಷ್ಮಿ ಇರ್ತಾರೆ. ಅವರಿಂದಾನೇ ನಿಮ್ಮ ಅಂಗಡಿ ವ್ಯಾಪಾರ ವೃದ್ಧಿ ಆಗತ್ತೆ. ಇಷ್ಟ ಮಾಡಿ ವೀಕ್ಷಕರೇ, ನಮಸ್ಕಾರ.